ನಿಮ್ಮ ಮನೆ ಬಾಗಿಲಿಗೆ ಅಂಟಿಸಿರುವ U H I D ಸ್ಟಿಕರ್ನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಜಾತಿ ಸಮೀಕ್ಷೆಯು ಸೋಮವಾರ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುತ್ತದೆ. ಈ ಗಣತಿ ಮಾಡುವ ಸಂದರ್ಭದಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳಿಗೆ ಉತ್ತರ ನೀಡಲು ತಯಾರಿ ಮಾಡಿಕೊಳ್ಳಿ. ಈ ಸಮೀಕ್ಷೆ ಸಮಯದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳುತ್ತಾರೆ ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿ ನೋಡಿ. ಮನೆಯ ಮುಖ್ಯಸ್ಥರ ಹೆಸರೇನು? ತಂದೆಯ ಹೆಸರೇನು? ತಾಯಿಯ ಹೆಸರೇನು? ಕುಟುಂಬದ ಕುಲ ಹೆಸರೇನು? ಮನೆ ವಿಳಾಸ, ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡ್ ಸಂಖ್ಯೆ, ಆಧಾರ್ ಸಂಖ್ಯೆ, ಮತದಾರರ ಗುರುತಿನ ಚೀಟಿ ಸಂಖ್ಯೆ, ಕುಟುಂಬದ ಒಟ್ಟು ಸದಸ್ಯರು, ಧರ್ಮ ಯಾವುದು, ಜಾತಿ ಉಪಜಾತಿ ಯಾವುದು, ಜಾತಿ ವರ್ಗ ಯಾವುದು, S C S T, O B C, general, other, ಜಾತಿ ಪ್ರಮಾಣ ಪತ್ರ ಇದೆಯೇ, ಜಾತಿ ಪ್ರಮಾಣ ಪತ್ರ ಸಂಖ್ಯೆ, ಜನ್ಮ ದಿನಾಂಕ, ವಯಸ್ಸು ಎಷ್ಟು, ಲಿಂಗ ಯಾವುದು, ಪುರುಷ, ಸ್ತ್ರೀ, ಇತರೆ, ವೈವಾಹಿಕ ಸ್ಥಿತಿ, ಜನ್ಮಸ್ಥಳ, ವಿದ್ಯಾಭ್ಯಾಸದ ಮಟ್ಟ, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು, ಮಕ್ಕಳು ಶಾಲೆಗೆ ಹೋಗುತ್ತಿದ್ದಾರೆಯೇ, ಶಾಲೆಯ ಪ್ರಕಾರ ಸರ್ಕಾರಿ, ಖಾಸಗಿ, ಮನೆಯಲ್ಲಿ ಶಾಲೆ ಬಿಟ್ಟವರು ಇದ್ದಾರಾ, ಮನೆಯ ಮುಖ್ಯ ಉದ್ಯೋಗ, ಎಷ್ಟು ಜನರು ಉದ್ಯೋಗದಲ್ಲಿದ್ದಾರೆ, ಕೆಲಸದ ಪ್ರಕಾರ ಸರ್ಕಾರಿ, ಖಾಸಗಿ, ನಿರುದ್ಯೋಗಿಗಳು ಇದ್ದಾರಾ, ದಿನಸಿ ಆದಾಯ ಎಷ್ಟು, ತಿಂಗಳ ಆದಾಯ ಎಷ್ಟು, ತಿಂಗಳ ಖರ್ಚು ಎಷ್ಟು, ಸಾಲ ಇದೆಯೇ, ಬಿಪಿಎಲ್ ರೇಷನ್ ಕಾರ್ಡ್ ಇದೆಯೇ, ಪಿಂಚಣಿ ಪಡೆಯುತ್ತೀರಾ, ಒಟ್ಟು ಜಮೀನು ಎಷ್ಟು, ಕೃಷಿ, ನಿವಾಸಿ ಜಮೀನು, ಮನೆ ಸ್ವಂತದ್ದೇ, ಬಾಡಿಗೆ, ಮನೆಯ ಪ್ರಕಾರ ಕಚ್ಚಾ, ಪಕ್ಕಾ, ವಿದ್ಯುತ್ ಸಂಪರ್ಕ ಇದೆಯೇ, ಕುಡಿಯುವ ನೀರಿನ ಮೂಲ, ಶೌಚಾಲಯ ಇದೆಯೇ, ಮನೆಯಲ್ಲಿ ಎಷ್ಟು ಕೊಠಡಿಗಳಿವೆ, ಇಂಟರ್ನೆಟ್, ಮೊಬೈಲ್ ಸೌಲಭ್ಯ ಇದೆಯೇ, ವಾಹನ ಇದೆಯೇ, cycle, bike, car, tractor, ration subsidy ಸಿಗುತ್ತಿದೆಯೇ, ವಸತಿ ಯೋಜನೆ ಲಾಭ ಪಡೆದಿದ್ದೀರಾ, ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ, ಮೀಸಲಾತಿ ಲಾಭ ಪಡೆದಿದ್ದೀರಾ, ಆರೋಗ್ಯ ಯೋಜನೆ ಲಾಭ ಇದೆಯೇ, ಮನೆಯಲ್ಲಿ ವಿಧವೆಯರು ಇದ್ದಾರಾ, ಅಂಗವಿಕಲರು ಇದ್ದಾರಾ, ಹಿರಿಯ ನಾಗರಿಕರು ಇದ್ದಾರಾ, ಆರು ವರ್ಷದೊಳಗಿನ ಮಕ್ಕಳು ಎಷ್ಟು, ಹದಿನೆಂಟು ವರ್ಷದ ನಂತರದ ಯುವಕರು ಎಷ್ಟು, ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟು, ಮತದಾನ ಮಾಡುವವರೇ, ಜಾತಿ ಆಧಾರದ ಮೇಲೆ ಭೇದಭಾವ ಅನುಭವಿಸಿದ್ದೀರಾ, ಜಾತಿ ಸಮೀಕ್ಷೆಯಿಂದ ನಿಮಗೆ ಏನು ಪ್ರಯೋಜನ? ಇಷ್ಟು U H I D ಸಮೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳ ಬಗ್ಗೆ ಉಪಯುಕ್ತ ಮಾಹಿತಿಯಾಗಿದೆ. ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.